ಕೇಳುಗರಿಗೆಲ್ಲ ಈ ಗುರುಚರಣ ಸೇವಕ ಅಭಿನಂದನ್ ಸ್ವಾಮೀಜಿ ಮಾಡುವ ಅನಂತ ಅನಂತ ಶ್ರದ್ಧಾಪೂರ್ವಕ ನಮಸ್ಕಾರಗಳು. ಹಿಂದಿನ ಸಂಚಿಕೆಯಲ್ಲಿ ಹೇಳಿದಂತೆ ಸದ್ಗುರು ಶ್ರೀ ಶಂಕರಾನಂದ ಮಹಾಸ್ವಾಮಿಗಳು ರಚಿಸಿದ ಹಲವಾರು ನುಡಿಮುತ್ತುಗಳಲ್ಲಿ ಒಂದನ್ನು ಆಯ್ಕೆ ಮಾಡಿ ಅದರ ಬಗ್ಗೆ ಆಧ್ಯಾತ್ಮಿಕ ಚಿಂತನೆಯನ್ನು ಈ ಸುದಿನದಿಂದು ಮಾಡೋಣ. ಹಾಗಿದ್ದರೆ ಬನ್ನಿ, ಇವತ್ತಿನ ನುಡಿಮುತ್ತಿನಿಂದ ನಾವು ಏನನ್ನು ತಿಳಿದುಕೊಳ್ಳಬಹುದು ಎಂದು ಆತ್ಮಾವಲೋಕನ ಮಾಡೋಣ. ಗುರು ಜಗಭರಿತ, ಅವನೇ ನಮಗೆ ಅನವರತ. ಸದ್ಗುರು ಶಂಕರಾನಂದ ಸ್ವಾಮಿಗಳು ಗುರುವಿನ ಅವಶ್ಯಕತೆ ಎಷ್ಟಿದೆ ಎಂದು ಅತ್ಯಂತ ಸರಳವಾಗಿ ಈ ನುಡಿಮುತ್ತಿನ ರೂಪದಲ್ಲಿ ತಿಳಿಸಿದ್ದಾರೆ. ಈ ಎರಡೇ ಸಾಲುಗಳಲ್ಲಿ ಅತಿ ಆಳವಾದ ತತ್ವವಿದೆ. ಕೇಳುಗರೆ, ನಮ್ಮ ಜೀವನದಲ್ಲಿ ಅತಿ ಮುಖ್ಯವಾದ ಸ್ಥಾನ ಯಾವುದು? ತಂದೆ, ತಾಯಿ, ಕುಟುಂಬ, ಸಮಾಜ. ಹೌದು, ಇವುಗಳೆಲ್ಲ ಮುಖ್ಯ. ಆದರೆ ಜೀವನವನ್ನು ದಾರಿ ತೋರಿಸುವವರು, ಕತ್ತಲಲ್ಲಿ ಬೆಳಕು ತರುವವರು, ಬಾಳಿನಲ್ಲಿ ತೃಪ್ತಿ ನೀಡುವವರು ಅವರೇ ನಿಜವಾದ ಗುರು ಆಗಿರುತ್ತಾರೆ. ಆದ್ದರಿಂದಲೇ ಮಹಾಸ್ವಾಮಿಗಳು ಈ ನುಡಿಮುತ್ತಿನಲ್ಲಿ ಹೇಳುತ್ತಾರೆ, ಗುರು ಜಗಭರಿತ ಅಂದರೆ ಈ ಜಗತ್ತೆಲ್ಲ ಗುರುವಿನಿಂದಲೇ ತುಂಬಿದೆ. ಅವನೇ ನಮಗೆ ಅನವರತ, ಅವನ ಕೃಪೆಯೇ ನಮಗೆ ಸದಾ ಬೇಕಾಗಿದೆ. ಜಗತ್ತೆಲ್ಲ ಗುರುವಿನಿಂದಲೇ ತುಂಬಿದೆ ಎಂದರೆ ಹೇಗೆ ಸೂರ್ಯನು ಬೆಳಕು ಕೊಡುತ್ತಿದ್ದಾನೆ, ಅದು ಗುರುವಿನ ಕೃಪೆಯೇ ಹೌದು. ಹೇಗೆ ಗಾಳಿಯಲ್ಲಿಯ ಉಸಿರನ್ನು ಕೊಡುತ್ತಿದೆಯೋ ಅದು ಸಹ ಗುರುವಿನ ಕೃಪೆಯೇ. ಗುರು ಅಂದರೆ ಕೇವಲ ವ್ಯಕ್ತಿಯಲ್ಲ, ಅದು ಜಗತ್ತನ್ನು ಚಲಾಯಿಸುವ ಶಕ್ತಿ.
ಅದಕ್ಕೆ ಉಪನಿಷತ್ತು ಹೇಳುತ್ತದೆ, ಗುರುವಿಲ್ಲದೆ ಜ್ಞಾನವಿಲ್ಲ, ಜ್ಞಾನವಿಲ್ಲದೆ ಮುಕ್ತಿ ಇಲ್ಲ. ಉದಾಹರಣೆಗೆ, ಅಂಧಕಾರದಿಂದ ತುಂಬಿದ ಕೋಣೆಯಲ್ಲಿದ್ದವನಿಗೆ ದಾರಿ ಕಾಣುವುದಿಲ್ಲ. ಆದರೆ ಒಂದು ದೀಪ ಬೆಳಗಿದರೆ ಆ ಕತ್ತಲೇ ಹೋಗುತ್ತದೆ. ಹಾಗೆ ನಮ್ಮ ಗುರು ನಮ್ಮ ಜೀವನದ ದೀಪ. ಜಗತ್ತು ಅವನ ಜ್ಯೋತಿಯಿಂದಲೇ ಬೆಳಗುತ್ತದೆ. ಹಾಸ್ಯಾಸ್ಪದವಾಗಿ ಹೇಳಬೇಕೆಂದರೆ, ಕೆಲವೊಂದು ಸಲ ಈ ಪ್ರಶ್ನೆ ಗುರುಗಳಿಗೆ ಕೇಳುತ್ತಾರೆ, ಗುರುಗಳೇ, ನಾನು ಯಾರನ್ನೂ ಗುರುವನ್ನು ಮಾಡಿಕೊಳ್ಳಲೇ ಇಲ್ಲ, ಆದರೂ ಚೆನ್ನಾಗಿ ಬದುಕುತ್ತಿದ್ದೇನೆ ಎಂದು ಹಾಸ್ಯಾಸ್ಪದವಾಗಿ ಗುರುಗಳ ಎದುರೇ ಹೇಳುತ್ತಾರೆ. ಅವರಿಗೆ ಅದರ ಅರಿವೇ ಇರುವುದಿಲ್ಲ. ಬದುಕಿನ ಪ್ರತಿಯೊಂದು ಉಸಿರು, ಪ್ರತಿಯೊಂದು ಹೆಜ್ಜೆಯು, ಪ್ರತಿಯೊಂದು ಅನುಭವವು ಅದು ಗುರುಪಾಠವೇ ಹೌದು. ಗುರುವಿನ ಕೃಪೆ ಅನವರತ, ಅಂದರೆ ಎಂದಿಗೂ ನಿಲ್ಲಲಾರದಂಥದು. ನಾವು ಮರೆತರೂ ಅವನು ನಮ್ಮನ್ನು ಎಂದಿಗೂ ಮರೆಯುವುದಿಲ್ಲ. ನಾವು ದೂರವಾದರೂ ಅವನು ಹತ್ತಿರದಲ್ಲಿಯೇ ಇರುತ್ತಾನೆ. ಉದಾಹರಣೆಗೆ, ಸಂತ ಏಕನಾಥರ ಭಕ್ತನೊಬ್ಬನು ತಪ್ಪು ಮಾಡಿ ಗುರುವಿನ ಹತ್ತಿರ ಹೋಗುವುದಕ್ಕೆ ಹೆದರುತ್ತಿದ್ದ. ಆಗ ಗುರುಗಳು ಸ್ವತಃ ಅವನ ಮನೆಗೆ ಬಂದು ಹೇಳಿದರು, ನೀನು ನನ್ನನ್ನು ಮರೆತರೂ ನಾನು ನಿನ್ನನ್ನು ಎಂದಿಗೂ ಮರೆಯಲಾರೆ. ಇದು ಗುರುವಿನ ಅನವರತ ಕೃಪೆ. ಹಾಗಿದ್ದರೆ ನಮ್ಮ ಜೀವನದಲ್ಲಿ ಗುರುವಿನ ಪಾತ್ರ ಎಷ್ಟು ಮುಖ್ಯವಾಗಿದೆ? ಗುರು ಜಗತ್ತಿಗೆ ಏಕೆ ಅಗತ್ಯ? ಸರಳ ರೂಪದಲ್ಲಿ ಹೇಳಬೇಕಾದರೆ, ಅಜ್ಞಾನದಿಂದ ಜ್ಞಾನದವಡೆಗೆ ಕರೆದುಕೊಂಡು ಹೋಗುವವನು ಗುರು. ಅಹಂಕಾರವನ್ನು ಕರಗಿಸುವವನು ಗುರು. ನಾನು ನನ್ನದು ಎನ್ನುವ ಅಹಂಕಾರವನ್ನು ಕರಗಿಸಿ ನೀನು ನಿನ್ನದೇ ಎಲ್ಲ ಎನ್ನುವ ಭಾವವನ್ನು ತರುತ್ತಾನೆ. ಆತ್ಮಜ್ಯೋತಿ ಹಚ್ಚುವವನೇ ನಿಜವಾದ ಗುರು. ಪುಸ್ತಕ ಕಲಿಸುವವನು ಶಿಕ್ಷಕನಾದರೆ ಒಳಗಿನ ಆತ್ಮಜ್ಞಾನವನ್ನು ಕೊಡುವವನು ನಿಜವಾದ ಗುರುವಾಗಿರುತ್ತಾನೆ. ಹಾಗಿದ್ದರೆ ಈ ಗುರುಭಕ್ತಿ ಹೇಗಿರಬೇಕು? ಗುರುವಿನ ಕೃಪೆ ಪಡೆಯಲು ನಾವು ಏನನ್ನು ಮಾಡಬೇಕು? ಮೊದಲನೇ ಕೆಲಸವೇನೆಂದರೆ ಗುರುಸ್ಮರಣೆ. ಯಾರು ಪ್ರತಿದಿನ ಗುರುವಿನ ನಾಮಸ್ಮರಣೆಯನ್ನು ಮಾಡುತ್ತಾರೋ, ಗುರುವಿನನ್ನು ನೆನೆಯುತ್ತಾರೋ, ಅವನಿಗೆ ಯಾವುದೇ ಕಷ್ಟ ಬಂದರೂ ಆ ಗುರು ಅವನ ಬೆನ್ನ ಹಿಂದೆ ಇದ್ದಾನೆ ಎನ್ನುವ ಶಕ್ತಿ ಮಾತ್ರ ಸಾಕು, ಇಡೀ ಜಗತ್ತನ್ನು ಎದುರಿಸುವ ಶಕ್ತಿ ಅವನಿಗೆ ಸಿಗುತ್ತದೆ. ನಾಮಜಪ, ಗುರುವಿನ ನಾಮವನ್ನು ನಿತ್ಯ ಯಾರು ಜಪ ಮಾಡುತ್ತಾರೋ ಅಂತಹದೇ ಶಕ್ತಿ ಒದಗುತ್ತದೆ. ಶರಣಾಗತಿ, ಗುರು ಹೇಳಿದ ಮಾರ್ಗವನ್ನು ಅನುಸರಿಸುವವರಿಗೆ ಜಗತ್ತಿನ ಯಾವ ಕಷ್ಟವೂ ಏನೂ ಮಾಡಲಾಗದು. ಉದಾಹರಣೆಗೆ ರಾಮದಾಸ ಸ್ವಾಮಿಗಳು ಸದಾ ಹೇಳುತ್ತಿದ್ದರು, ಗುರುಸ್ಮರಣೆ ಇದ್ದಾಗ ಮಾತ್ರ ಬದುಕು ಸಾರ್ಥಕ. ಅದು ಅವರ ಅನುಭವವೇ ಹೌದು. ಆದರೆ ಇಂದಿನ ಭಕ್ತರು ಸ್ವಲ್ಪ ಬೇರೆಯೇ ಇದ್ದಾರೆ. ಸ್ವಾಮೀಜಿ, ನಾನು ಗುರುಸ್ಮರಣೆ ಮಾಡ್ತೀನಿ, ಆದರೆ ವೈಫೈ ಸಿಗೋದಿಲ್ಲ ಅಂದರೆ ಅವರ ನೆನಪೇ ಆಗುವುದಿಲ್ಲ ಎನ್ನುತ್ತಾರೆ. ಅದು ಗುರುಭಕ್ತಿ ಅಲ್ಲ. ಗುರುಭಕ್ತಿ ಎಂದರೆ ಪ್ರತಿಯೊಂದು ಉಸಿರಿನಲ್ಲಿ ಅವನ ನೆನೆಯುವಿಕೆ ಇರಬೇಕು. ಹಾಗಿದ್ದರೆ ಗುರುಸ್ಮರಣೆ ಮಾಡಿದಾಗ ನಮಗೆ ಸಿಗುವ ಫಲವೇನು? ಅಜ್ಞಾನದ ನಾಶ. ಯಾವಾಗ ಅಜ್ಞಾನದ ನಾಶವಾಗುತ್ತದೆಯೋ ನಮಗೆ ಜ್ಞಾನ ಸಿಗಲು ಪ್ರಾರಂಭವಾಗುತ್ತದೆ. ಅಹಂಕಾರದ ನಾಶ. ಯಾವಾಗ ನಾನು ನನ್ನದು ಎಂಬ ಅಹಂಕಾರ ನಮ್ಮಿಂದ ನಾಶವಾಗುತ್ತದೆಯೋ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಮನಸ್ಸಿನ ಅಲೆಮಾಲೆ ನಾಶ ಅಂದರೆ ಮನಸ್ಸಿಗೆ ಒಂದು ಥರ ತೃಪ್ತಿ ಸಿಗುತ್ತದೆ ಮತ್ತು ಅಂತಿಮವಾಗಿ ಗುರುಸ್ಮರಣೆಯಿಂದ ಮೋಕ್ಷ ದೊರೆಯುತ್ತದೆ. ಹೀಗಾಗಿ ಗುರು ಜಗಭರಿತ ಅವನೇ ನಮಗೆ ಅನವರತ ಎಂದರೆ ಜಗತ್ತಿನಲ್ಲೆಲ್ಲ ಗುರುವಿನ ಕೃಪೆಯಿಂದಲೇ ತುಂಬಿದೆ. ಅವನ ಕೃಪೆ ನಮಗೆ ನಿತ್ಯ ನಿರಂತರ. ಆದ್ದರಿಂದ ಗುರುವೇ, ನಿನ್ನ ಸ್ಮರಣೆ ನನಗೆ ಬಿಡದಿರಲಿ, ನಿನ್ನ ಕೃಪೆ ಸದಾ ನನ್ನ ಮೇಲೆ ಇರಲಿ, ನನ್ನ ಜೀವನದ ಪ್ರತಿಯೊಂದು ಹೆಜ್ಜೆಯು ನಿನ್ನ ಪಾದಾರ್ಪಣೆ ಆಗಿರಲಿ. ಇದಾಗಿದೆ ಗುರುಭಕ್ತಿ, ಇದಾಗಿದೆ ಜೀವನದ ನಿಜವಾದ ಸಾರ್ಥಕತೆ. ಕೇಳುಗರೆ, ಇದಾಗಿತ್ತು ಇಂದಿನ ನುಡಿಮುತ್ತಿನ ಸಾರ. ಇದರ ಮೂಲಕ ನಮಗೆ ದೊರೆತ ಸಂದೇಶವನ್ನು ನಮ್ಮ ಜೀವನದಲ್ಲಿ ಪಾಲಿಸಿಕೊಂಡು ಸತ್ಯ ಮಾರ್ಗದಲ್ಲಿ ನಡೆಯೋಣ. ಎಲ್ಲರ ಮೇಲೂ ಆ ಗುರುಗಳ ಆಶೀರ್ವಾದ ಸದಾ ಇರಲಿ. ಈ ಸಾರಾಂಶವನ್ನು ಕೇಳಿದ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸುತ್ತಾ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸದ್ಗುರು ಶಂಕರಾನಂದ ಸ್ವಾಮಿಗಳು ರಚಿಸಿದ ನುಡಿಮುತ್ತುಗಳಲ್ಲಿ ಮತ್ತೊಂದು ನುಡಿಮುತ್ತನ್ನು ಆರಿಸಿ ಅದರ ಬಗ್ಗೆ ಆಧ್ಯಾತ್ಮಿಕ ಚರ್ಚೆಯನ್ನು ಮಾಡೋಣ.
ಮತ್ತೆ ಧನ್ಯವಾದಗಳು ತಿಳಿಸುತ್ತಾ ಮತ್ತೆ ಮುಂದೆ ಸಂಚಿಕೆಯಲ್ಲಿ ಭೇಟಿಯಾಗೋಣ ಎಂದು ಹೇಳುತ್ತಾ ಇವತ್ತಿನ ದಿನವನ್ನು ಮುಗಿಸೋಣ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ.